ಲಾಸ್ಟ್ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡಿದ್ದೆ. ಅಲ್ಲಿಂದ ಮತ್ತೆ ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು. ಮಸಾಲ ಪುರಿ ಎಲ್ಲ ಮಾಡಿಕೊಂಡು ಅಮ್ಮ ಮನೆಗೆ ಬಂದ್ವಿ. ಇಲ್ಲಿ ನೋಡಿದ್ರೆ ಅತ್ತೆ ಸೊಸೆ ಫುಲ್ ಬ್ಯುಸಿಯಾಗಿದ್ದಾರೆ. ಏನೇನು ಕೆಲಸ ಮಾಡ್ತಾ ಇದ್ದಾರೆ ನೋಡಿ.
ಹಬ್ಬಕ್ಕೆ ಈಗಲೇ ರೆಡಿ ನಮ್ಮವ್ವ.
ಅತ್ತೆ ಸೊಸೆ ನೋಡು,
ಹಾಂ, ಏನೇನೆಲ್ಲ ಮಾಡಾಡ್ತಾ ಇದ್ದೀರಾ ಅಂತ.
ಚಿಕನ್ ಉಂಡೆ ಸೂಪರ್ ತಾಯಿ. ಅವ್ವ ಬೈತಾ ಬಿದ್ದದೆ,
ಅಯ್ಯೋ, ಹಿಂಗಂದಿ ಅಂದಿ ಕಜ್ಜಾಯ
ಯಾಕೆ
ದಿಷ್ಟಿ ಮಾಡ್ತಾ ಇದೀನಿ, ದಿಷ್ಟಿ ಮಾಡ್ತಾ ಇದೀ ಅಂತ ಬೈತಾರೆ.
ಕಟ್ಬಿಟ್ಲು. ಅಲ್ಲ, ಹಿಂಗಂದಿ ಸೂಪರ್ ಸೂಪರ್ ಅಂತ ಕಜ್ಜಾಯ ಕಟ್ಬಿಟ್ಲು.
ಹೌದಾ? ಅಡುಗೆ ಎಲ್ಲ ಆಚೆಗೆ ಇಟ್ಬಿಟ್ಟವ್ರೆ ಫುಲ್ಲು. ಅಡುಗೆ ಮನೆ ಸೇರ್ಕೊಂಡವ್ರೆ ಅತ್ತೆ ಸೊಸೆ ಇಬ್ರು.
ಇದನ್ನ ಎತ್ತಿ ಆಚೆ ಬಿಡ್ಬಿಡವ, ಫ್ರೀ ಆಯ್ತದೆ ನಿನಗೆ.
ಹ್ಞೂ, ರೆಡಿ ಮಾಡು ಮಗಳು.
ಹಾ ಬಾರವ,
ನಾನು ಮನೇಲೇ ಮಾಡ್ಕೊಂಬಂದೆ ಮಸಾಲೆ ಪುರಿ, ಮೊನ್ನೆ ಸಿಕ್ಕಿಲ್ವಲ್ಲ, ನಾನೇ ಹೋಮ್ ಮೇಡ್ ಮಾಡೋಣ ಅಂದ್ಬಿಟ್ಟು.
ಬಾರವ ನೋಡವ. ಒಂದು ಕಜೆಯ ಒಂದು ಚಿಕನ್ ಉಂಡೆ
ಏನೇನು ಮಾಡ್ದೆವ ಚಿಕನ್ ಉಂಡೆಗೆ?
ನೋಡ್ತಾ ನಿಜ ಕಂಡೆ ನೋಡು, ಏನ್ ಸಖತ್ತಾಗದ ಮಾತ್ರ ಸೂಪರ್.
ನಮ್ಮವ್ವ ಹೇಳ್ದಂಗೆ ನೀನೇ ದೃಷ್ಟಿ ಮಾಡಾಕ್ತೀಯವು.
ಹಂಗೆ ಅಂತ ಇರೋದು. ನೀನ್ ಮಾಡ, ಏನಾರು ಚೆನ್ನಾಗ್ ಬರ್ದೇ ಹೋಲಿ, ನೀನು ಮಾಡ್ತೀನಿ ಅಂತಾರೆ.
ಕಜ್ಜಾಯ ಕಜ್ಜಾಯ ಇದು ಇದಕ್ಕೆ ಹಾಕ್ಬೇಕಲ್ಲ ನಮ್ಮ ಜಾಲರಿ ಇರೋಂಥದಕ್ಕೆ.
ಅಲ್ಲಿ ಹಾಕಿಲ್ವಾ ನೋಡು, ಅಲ್ಲಿ ರೈಟ್ ಮಾಡು ನೋಡಲ್ಲ, ಹಾಕಿಲ್ವಾ?
ಅಲ್ಲ, ದೊಡ್ಡದು ಒಂದು ಜಾಲರಿ ತೊಗೊಂಡಿದ್ವಲ್ಲ ನಾವು ನೀವು.
ಅದಕ್ಕೂ ಹಾಕಿದೀವಿ ನೋಡು, ಅದಕ್ಕೂ ಹಾಕಿಲ್ವಾ?
ಕಿರಿಯಮ್ಮ,
ಅಲ್ಲೇ ನೀ ನೋಡು, ಎಲ್ಲ ತುಂಬದೆ ಕಣ್ ಬಾ.
ಕಲರ್ಫುಲ್ ಕಜ್ಜಾಯ ರೆಡಿ.
ರೆಡಿ ನೋಡು,
ಎಲ್ಲ ನಮ್ಮವ್ವ ಮಾಡ್ತಾ ಇರೋದು ಫುಲ್ ಅವನ್ ಕೈ.
ಎಲ್ಲ ಒಂದೇ ತಾಯಿ. ನಂದಂತೂ ಏನೂ ಇಲ್ಲ, ಹ್ಞೂ ಎತ್ತದು ಒಂದೇ ನಂದು.
ಹಾ
ಬೇಗ ಬೇಗ ಒತ್ತೋತ್ರಂಟೆ ಕಜ್ಜಾಯ ಕಲ್ಸೋದು ಒಂದಷ್ಟು ಕಣ್ಣೆಸ್ರು ಮಾಡಾಕ್ಬಿಟ್ಲು.
ಹೌದ್ರಾ? ಯಾಕೆ?
ಬನ್ನಿ
ಹಾಂ,
ನೋಡು ಅಲ್ಲಿ ಬೈತಾ ಇರೋದ, ಕಣ್ಣೆಸ್ರು ಮಾಡಾಕ್ಬಿಟ್ಲು ಅಂತ.
ಹಾಕೋಗ್ ಕಣ್.
ಎಲ್ಲ ಒಂದೇನೆ, ಪಾಕ ತೆಗ್ದಿದ್ದು ಅವನೇ, ಎಲ್ಲ ಒಂದೇ. ನಂದೇನಿಲ್ಲ ನೋಡಿ, ಎತ್ಕೊಂಡು ನಿಂತಿದ್ದೀನಿ ಅಷ್ಟೇ. ಹಾ ಎಲ್ಲ ಹೂವನೇ.
ಹ್ಞೂ, ಹಂಗೆ ಅದಕ್ಕೆ ಅವನ್ ಕರ್ಸ್ಕೊಂಡಮ್ಮ. ತಿಂಡಿ ಮಾಡಿಸ್ಕೋತಾ ಇದೆಯಲ್ಲಮ್ಮ.
ಅವ್ರ ಯಜಮಾನ್ರಿಗಲ್ವೇ ಮಾಡ್ತಾ ಇರೋದು ತಿಂಡಿನಾ?
ಹ್ಞೂ, ಹಂಗೆ ಅದ್ರ ಜೊತೆಗೆ ಮೊಮ್ಮಕ್ಳಿಗೆ ಅನ್ಕೋಬೇಕಿದು.
ಆಯ್ತು, ಮಕ್ಕಳು ಎಲ್ಲ
ಮೊಮ್ಮಕ್ಳು ಮೊಮ್ಮಕ್ಳು ಎಲ್ಲ ತಿನ್ನೋದೇ ಇವಾಗ.
ಹಾಂ
ತಿಂದ್ರವ, ಎಲ್ಲ ಮಾಡೋದೆ.
ಹ್ಮ್ ಮೊಮ್ಮಕ್ಳು ಮೊಮ್ಮಕ್ಳಿಗೆ ಎಲ್ಲ ಆಯ್ತು.
ಅದೇನೋ ಅರ್ಧ ಸೇರು ಅಂತಿದ್ರು, ಇವತ್ತು ಎರಡು ಸೇರಾಕ್ ಮಾಡವ್ರೆ,
ಹಾಂ,
ನಿಜ ಕೇಳಕ ಎರಡೇ ಪಾವ್ ನಾನು ಹಾಕಿದ್ದು ಕೇಳ್ಬೇಕಾರೆ.
ಎಲ್ಲರೂ ತಿಂದ್ರು.
ಅದನ್ನೇ ಹೇಳ್ತಿರೋದವ, ಮೊಮ್ಮಕ್ಳು ಮೊಮ್ಮಕ್ಳಿಗೆ ಎಲ್ಲರಿಗೂ ಸೇರ್ಸ್ ಮಾಡ್ಬಿಟ್ಟಿದ್ಯಾವ. ಇದೇ ಮೊದಲನೇ ಸರಿ ನಾನು ತಿಂತಾ ಇರೋದು ಅನ್ಸುತ್ತೆ ಅವ್ವ ಮಾಡಿರೋದ್ರಲ್ಲಿ.
ಹೌದು, ಇದೇ ಮೊದಲನೇ ಸರಿ ಅವನ ಕೈದ್ದು ತಿಂತಾ ಇರೋದು.
ಹಾಂ, ಫುಲ್ ರೆಡಿ ಹಬ್ಬಕ್ಕೆ.
ಎಲ್ಲ ಒಂದೇ.
ಇದು ಚಿಕನ್ ಉಂಡೆ.
ಸಖತ್ತಾಗದೆ ಕಣ್ತಾಯಿ, ನೀನ್ ನೋಡಿದ್ರೆ.
ನಾಳೆಗೆ ಚಕ್ಲಿ ನಿಪ್ಪಟ್ಟು
ಇದೇನಿದು?
ಅದು ಜಾಕಕ್ಕೆ
ಮಾಡ್ತೀವಿ.
ಓ, ಮೈದಾ ಹಿಟ್ಟು ಮತ್ತು
ಮೈದಾ ಹಿಟ್ಟು ಅಕ್ಕಿ ಹಿಟ್ಟು ಎರಡು ಮಿಕ್ಸ್ ಮಾಡಿರೋದು, ನಮಗ್ ಗೊತ್ತೇ ಇಲ್ಲ ನೋಡು.
ಎರಡು ಎರಡು ಮಿಕ್ಸ್ ಮಾಡಿರೋದು.
ಹಾ
ಹ್ಞೂ, ಹುಷಾರ್ ಕೈ ಅವಂಗೆ. ಹಾಂ ಅಮ್ಮ, ಏನೇನು ಹಾಕಿದ್ರಮ್ಮ ಇದಕ್ಕೆ ಅವ್ವ?
ಅವನ್ನೇ ಕೇಳವ, ನನಗಂತೂ ಏನು ಗೊತ್ತಿಲ್ಲ.
ಇದು ಕಡಲೆ ಅಕ್ಕಿ
ಹಾಂ
ಇಲ್ಲ ಬಾ ಅವಂತಕ್ಕೆ
ಅಕ್ಕಿ ಹುರ್ಕೋದು,
ಹಾಂ
ನೀನು ಚಿಕನ್ ಉಂಡೆ ಇಟ್ಕೊಬಿಟ್ಟು.
ಅಕ್ಕಿ ಹುರ್ಕೊಂಡು ಅಕ್ಕಿ ಬೀಸ್ಕೋದು, ಆಮೇಲೆ ಕಡಲೆ ಬೀಸ್ಕೋದು, ಆಮೇಲೆ ಎಳ್ಳು ಬೀಸ್ಕೋದು, ಅವರು ಬೀಸ್ಕೋದು ಬೀಸ್ಕೋದು.
ಹಾಂ ಹಾಂ ಹಾಂ
ಕಾಯಿ ದಪ್ಪಗೆ ಬಿದ್ದರೆ ಕಾಯಿ ಒಂದು ರೌಂಡ್ ಆಡಿಸ್ಕೋದು ಅಂತ ಕಾಯಿ ಅವೆಲ್ಲ
ಹಾಂ ಅಕ್ಕಿ, ಕಡಲೆ, ಕೊಬ್ಬರಿ, ಎಳ್ಳು ನಾಲ್ಕು ಐಟಮ್ನು ಹುರ್ಕೊಬೇಕಾ?
ಎಳ್ಳು. ಹ್ಞೂ ಹಾಂ,
ಬರೀ ಅಕ್ಕಿ ಮಾತ್ರ ಹುರಿಬೇಕವ?
ಅಕ್ಕಿ ಹುರಿದು ಎಳ್ಳು ಅಕ್ಕಿ ಹುರಿದು.
ಅಕ್ಕಿ ಎಳ್ಳು ಹುರ್ಕೊಳ್ಳೋದು, ಇನ್ನೆಲ್ಲದನ್ನ ಜೊತೆಗೆ ಹಾಕ್ಬಿಟ್ಟು ಪುಡಿ ಮಾಡ್ಕೊಳ್ಳೋದು.
ಹ್ಞೂ, ಒಂದು ಒಂದಕ್ಕೆ ಹಾಕ್ಬಾರ್ದು.
ಓ
ಎಳ್ಳು ಇದು ಕಡಲೆ ಅಕ್ಕಿ ಒಂದಕ್ಕೆ, ಆಮೇಲೆ ಕಾಯಿ ಫಸ್ಟು, ಆಮೇಲೆ ಎಳ್ಳು ಪುಡಿ, ಕೊನೆಯಲ್ಲಿ ಕಡಲೆ ಅಕ್ಕಿ ಪುಡಿ.
ಹಾಂ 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 ಹ್ಞೂ ಹ್ಞೂ ಒಂದೊಂದು ಒಂದೊಂದು.
ಪಾಕ ಬೆಲ್ಲ ಫಸ್ಟ್ ಹಾಕಿ, ಬೆಲ್ಲ ಅಷ್ಟು ನೀರು ಹಾಕಿ ಪಾಕ ತೆಗಿಯೋದು.
ಹಾಂ
ಬಿಗಿ ಆಗಿಬಿಟ್ರೆ ಒಂದು ಒಂದು ಸ್ವಲ್ಪ ಹಸಿಟ್ಟು ಉಳ್ಸ್ಕೋದು, ಸರಿ ಹೋದರೆ ಹಸಿಟ್ಟು ಹಾಕಿ ಒಣಸ್ಕೋದು ಅಂದ್ಬಿಡು.
ಹಾಂ ಹ್ಞೂ ನಾನು ಇದೊಂದು ಮಾಡ್ಕೋಬೇಕಾಗಿತ್ತು ವಿಡಿಯೋ. ನಾನು ಬರೀ ಕಜ್ಜಾಯ ಮಾಡ್ತಾರೆ ಇವರು ಅಂದ್ಕೊಂಡಿದ್ದೆ. ಇವ್ರು ಚಿಕನ್ ಉಂಡೆ ಕರ್ಜಿಕಾಯಿ ಮಾಡ್ದಮ್ಮ ನೀನು? ಕಜ್ಜಾಯ ಕರ್ಜಿಕಾಯಿ ತಾನೇ ಹೇಳಿದ್ದು, ಅವೆರಡು ಮಾಡ್ಕೋಬೇಕಿತ್ತು.
ಏನಿಲ್ಲ,
ಇದನ್ನ ಯಾಕೆ ಮಾಡಿದೆ ನೀನು ಚಿಕನ್ ಉಂಡೆಯ?
ಅವ್ವ ಅಂತೂ ಚಿಕಿನುಂಡೆನು ಮಾಡ್ಬಿಡೋಣ ಅಂತ ಅವ್ವಂದೆ, ನಂದಲ್ಲ ಕಣವ.
ಒಡಿಸ್ತವೆ ಹಿಂಗೆ ಮಾಡಿ ಮಾಡಿ ಕಜ್ಜಾಯ ಮಾಡ್ಬಿಟ್ಲು.
ಹ್ಞೂ ಅಂದ್ ಅಂದ್ ಅಂದು ಒಡ್ಸೋದು ಬರೀ. ಆಮೇಲೆ ಇದನ್ನ ತಿರ್ವಾಕೊಳ್ಳೋದು. ಉರಿ ಜಾಸ್ತಿನೇ ಇರ್ಬೇಕಾ ಹಿಂಗೆ?
ಸುಮಾರಾಗಿದೆ ಇಲ್ಲಿ.
ಬೇಲಿ
ಹ್ಞೂ ಹಾಕ್ಕೊಂಡೆಲ್ಲ ಆಮೇಲೆ.
ಹ್ಞೂ
ಯಾಕನಕ್ಕ
ನೋಡು ನೋಡು, ಸುಮ್ಮನೆ ಸುಮ್ಮನೆ ಹೇಳ್ತಾವ ಅಭಿ, ಹೇಳ್ತಾವೆ.
ಹೇಳ್ತಾವ ಮೇಲ್ಕೆ ನೋಡ್ತಾ ಎಷ್ಟು ಚೆನ್ನಾಗಿ ಬಂದೋ
ಎಲ್ಲ ದಬಾಕೆ
ಹ್ಞೂ
ನೋಡ್ದಾ?
ಒನ್ ಟ್ವೆಂಟಿ ಒನ್ ಟ್ವೆಂಟಿ ಕಿತ್ತಬಾಕು ಕೊಡಿಲಿ.
ನಾವು ಇದ್ದೀವಿ ಮಾಡಿಬಿಟ್ಟು ಕಲ್ನಂಗೆ ತಿನ್ನಕ್ಕಾಗದೆ ಅತೆಗೆ ಆಚೆಗೆ ಹಾಕದ್ದು ಹಾಕದ್ದೆ, ಹೆಸ್ರಿಗೆ ಎಡೆಗೆ ಮಡ್ಗೋದು, ತಿನ್ನಕ್ಕಾಗಲ್ವಲ್ಲ. ನೋಡ್ಲಿ ತಾಯಿ ಎಷ್ಟು ಚೆನ್ನಾಗಿ ಬಂದವು.
ಒಳ್ಳೆ ಸೀರೆ ಉಡು
ಉರಿ ಅಷ್ಟೊಂದು ಎತ್ತಿದ್ರಲ್ಲ.
ಜಾಸ್ತಿ ಆಗುತ್ತೆ.
ಕಪ್ಪೆಳ್ಳು ಯಾಕೆ ಹಾಕಲ್ಲವ?
ಕಪ್ಪಳ್ಳ ಉಜ್ಜಿ ಹಾಕ್ಬೇಕು ಕಣೋ ಚಂದ. ಕರಿ ಎಳ್ಳು ಯಾರು ಮಾಡೋದು?
ಬಿಳಿ ಎಳ್ಳು ಚಂದ ಅಂತ.
ಕರಿ ಎಳ್ಳ ತಿಥಿ ಹಾಲು ಇದು ಮಾಡ್ತಾರೆ ರೋಗಗಳಿಗೆ, ಅದಕ್ಕೆ ಕರಿ ಎಳ್ಳು ಮಾಡೋದು.
ಹ್ಞೂ ಹಾಂ ಇದಕ್ಕೆಲ್ಲ ಎಡೆಗೆಲ್ಲ ಬಿಳಿ ಎಳ್ಳೆನೇನಾ ಕಪ್ಪೆಳ್ಳು?
ಬಿಳಿ ಎಳ್ಳು ಆದರೂ ಇದಕ್ಕೂ ಹಂಗೆ ಮಾಡ್ಬಂದ್ಲು ನಿಮ್ಮಮ್ಮ.
ಹಾಂ
ಏ ಚೆನ್ನಾಗಿರೋದಕ್ಕೆ ನಾವು ಎಳ್ಳು ತರಿಸು ಅಂತ ಕಾಲು ಲೀಟ್ರ್ ಎಳ್ಳು ತರಿಸ್ದೆ,
ಕಾಲು ಲೀಟ್ರ
ಹಾಂ ಹ್ಞೂ ಹಾಂ
ಕಾಲು ಕೆ ಜಿಯ ಕಾಲು ಕೆ ಜಿಯ ತರಿಸಿ ಅವು ಹಸಿ ಚಕ್ಲಿ ನಿಪ್ಪಿಟ್ಟು ಮಡಗಿ ಹಸಿ ಕಜ್ಜಾಯಕ್ಕೆ ಹಾಕಿ ಇವಕ್ಕೆ ಒಂದೊಂದು ಲೋಟ, ಒಂದು ಲೋಟ ಅಕ್ಕಿ, ಒಂದು ಲೋಟ ಕಡಲೆ, ಒಂದು ಲೋಟ ಎಳ್ಳು, ಒಂದು ಕೊಬ್ಬರಿ ಒಂದೊಂದೇ.
ಹ್ಞೂ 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 ಎಲ್ಲ ಒಂದೊಂದೇ ಈಕ್ವಲ್.
ಹ್ಞೂ
ಎಲ್ಲ ಮಿಲ್ಲಿಗೆ ಹಾಕ್ಬಿಟ್ಟವ ಅಥವಾ ಮನೇಲೆ?
ಏ ಇಲ್ಲೇ ಬಿ ಮಿಕ್ಸಿಲಿ ಮಾಡ್ಕೊಂಡು
ಓ ಹಾಂ
ಮಿಕ್ಸಿಲಲ್ಲೇ ತಾಯಿ, ಅದನ್ನೇ ಹೇಳ್ತಾ ಇರೋದು, ಮಿಲ್ಗೂ ಇಲ್ಲ ಏನೂ ಇಲ್ಲ.
ಅವು ಎಷ್ಟೆಷ್ಟು ಮಿಲ್ ಮಾಡಾರವ, ಇಷ್ಟಿಷ್ಟ ಅಂಟ್ಕತ್ತದ ಮಿಲ್ಗೆಲ್ಲ.
ಹಾಂ,
ಹಾಂ
ಮಿಕ್ಸಿಲೇ ಮಾಡ್ಕೊಂಡಿದ್ದು.
ಮಧ್ಯಾಹ್ನ ಊಟ ಮಾಡಿದ್ರು ಇಲ್ಲೋ?
ಎಲ್ಲ ಆಯಿತು, ಊಟ ಮಾಡಿಬಿಟ್ಟು ಆಗೋಯ್ತು ಊಟ ಮಾಡೋದಕ್ಕೆ.
ಐದು ಗಂಟೆಲಿ ಊಟ ಮಾಡ್ದು, ಐದು ಗಂಟೆಲಿ ಮಾಡಿ
ಅಷ್ಟೊತ್ತವರೆಗೂ ಏನು ಮಾಡ್ತಿದ್ರಿ?
ಕಜಾಯ ಇದು ಎಲ್ಲ ಇದು
ಮಿಕ್ಸಿಲಿ.
ಹಾಕು ಮಸಾಲೆ ಎಲ್ಲದಕ್ಕೂ.
ಬರಲಿಲ್ವಾ? ಮೆತ್ತಗಾಗ್ಬಿಡುತ್ತೆ.
ಹೊರಗೆ ಮೆತ್ತಗೆ ಇರಬೇಕಾ ಮಸಾಲೆ? ಫಸ್ಟು ಫಸ್ಟ್ ಮಸಾಲೆ.
ಕನ್ಫ್ಯೂಷನ್.
ಹ್ಞೂ ಮಸಾಲೆ ಕಲರ್ ಹೆಂಗಿದೆ? ಆಹಾ, ಸೌಟ್ ತಂದಿರೋದು ನನ್ನ ಮಗಳು.
ಮೂರು ಮನೆ ಸೌಟು ಸ್ಪೆಷಲ್ಲು.
ಹ್ಞೂ
ಮಸಾಲೆ ಪುರಿ ಅಂತೂ ನಿಜವಾಗ್ಲೂ ಫ್ರೆಂಡ್ಸ್ ತುಂಬ ಚೆನ್ನಾಗಾಗಿತ್ತು. ನನ್ನ ಮಕ್ಕಳಿಗೆ ಅಥವಾ ನಮ್ಮ ಮನೆಯವ್ರಿಗೆ, ನಮಗೆ ಎಲ್ಲರಿಗೂ ಭಾಳ ಇಷ್ಟ ಆಯಿತು. ನಾನಂದರೆ ಲಾಕ್ಡೌನ್ ಟೈಮಲ್ಲಿ ಮಾಡ್ಕೊಂಡವಾಗೆಲ್ಲ ಆಲ್ಮೋಸ್ಟ್ ಹೋಮ್ ಮೇಡ್ ಫುಡ್ ಅಲ್ವಾ ತಿಂತಾಯಿದ್ದಿದ್ದು. ಹಾಗಾಗಿ ಆ ಟೈಮಲ್ಲಿ ಒಂದು ಮಸಾಲೆ ಪುರಿ, ಗೋಲ್ಗುಪ್ಪ, ಗೋಬಿ ಮಂಚೂರಿ ಈ ಥರದ್ದೆಲ್ಲ ಸುಮಾರು ಟ್ರೈ ಮಾಡಿದ್ವಿ. ಅದರಲ್ಲಿ ಇದೆಲ್ಲ ಚೆನ್ನಾಗಿ ಬಂದಿತ್ತು. ಬಟ್ ಆವಾಗ ಮಾಡಿ ಸುಮಾರು ಒಂದು ಮೂರು ವರ್ಷನೇ ಆಗೋಗಿತ್ತು ನಾನು ಇದನ್ನೆಲ್ಲ ಮಾಡಿ, ಮತ್ತು ಮಾಡೇ ಇರಲಿಲ್ಲ. ಆಮೇಲೆ ಈಗ ಸ್ವಲ್ಪ ನೆನಪಾಯಿತು, ಹೊರಗಡೆ ಔಟ್ಸೈಡ್ ಫುಡ್ ಅಷ್ಟು ತಿನ್ನೋದು ಬೇಡ ಅಂತ ಯೋಚನೆ ಮಾಡಿ ಆದಷ್ಟು ಇವಾಗ ಮನೇಲೇ ಪ್ರಿಪೇರ್ ಮಾಡ್ಕೊಂಡು ತಿನ್ನೋದ್ರಿಂದ ನಿಜವಾಗ್ಲೂ ಎಷ್ಟು ಖುಷಿ ಕೊಡುತ್ತೆ ಅಂದರೆ, ಅಂದರೆ ಒಬ್ರಿಗೆಲ್ಲ ಮಾಡ್ಕೊಳ್ಳೋಕೆ ಹಿಂಸೆ, ಒಂದು ಮೂರು ನಾಲ್ಕು ಜನ ಅಥವಾ ಐದು ಜನ ಒಟ್ಟಿಗೆ ಮಾಡ್ಕೊಂಡು ತಿನ್ನೋದಾದರೆ ಸೂಪರಾಗಿರುತ್ತೆ.
ನನ್ನ ಮಕ್ಳಿಗೆ ಕೇಳ್ತೀನಿ.
ಇಲ್ಲ ಆಗಲಿ.
ಚಿಂಟು, ಕರೆಕ್ಟ್ ಒಪಿನಿಯನ್ ಕೊಡು, ಹೆಂಗಿದೆ?
ಸೂಪರ್ ಆಗಿದೆ, ಹೋಮ್ ಮೇಡ್ ಸೂಪರ್ ಆಗಿದೆ.
ಹಾಂ, ಹೊರಗಡೆ ಚೆನ್ನಾಗಿರುತ್ತಾ, ಅಮ್ಮ ಮಾಡಿ ಚೆನ್ನಾಗಿದೆಯಾ?
ನೀವು ಮಾಡಿ ಚೆನ್ನಾಗಿದೆ.
ನಿಜ?
ಪ್ರಾಮಿಸ್.
ಸೂಪರ್.
ಸಖತ್ತಾಗಿದೆ. ಹ್ಞೂ, ಎಲ್ಲ ಪೂರಿ ಎಲ್ಲದಕ್ಕಿಂತ ನಂಗೆ ಬ ಇದು ಮಸಾಲೆ ತುಂಬ ಇಷ್ಟ ಆಯಿತು.
ಚೆನ್ನಾಗಿದೆಯಾ?
ಟ್ರಿಪ್ಗೆ ಏನು ಮಾಡ್ಕತೀವ?
ಅವ
ಟ್ರಿಪ್ ಹೋಗೋಕೆ.
ಟ್ರಿಪ್ ಹೋಗಕ್ಕೆ ನಾನೇನೋ ಮಾಡಲ್ಲ ಕಣವ, ಸಾಕಾಗೋಗ್ಬಿಡ್ತೀನಿ ಈಗಲೇ.
ಓ ಇಲ್ಲಮ್ಮ, ಬೂಂದಿ ಒಂದು ಮಾಡಿಸ್ಕೋಬೇಕು, ಸಖತ್ತಾಗಿ ಮಾಡ್ತಾರೆ ಬೂಂದಿನ ಟ್ರಿಪ್ಪಿಗೆ.
ನೆನ್ನೆ ತಿಂದೆ.
ಇಲ್ಲೇ ಅವಲ್ಲ ತಕೋಗ್ರೆ ಇಡ್ಲಿ ಚಕ್ಲಿ.
ಹ್ಞೂ,
ನಿಜ ಕರೆಕ್ಟಾಗಿ ಹೇಳುಮ್ಮ, ಸಖತ್ತಾಗಿ ಹೇಳ್ತಾ ಇಲ್ಲ ಹೇಳು.
ಸಖತ್ತಾಗದೆ, ಒಂಚೂರು ಸಪ್ಪೆ.
ಎಲ್ಲ ಒಮ್ಮೆಡು. ಸಪ್ಪೆನ ನಾನು ಉಪ್ಪು ಜಾಸ್ತಿ ಆಗೋಯ್ತು ಅಂದ್ಕೊಂಡೆ, ಮೇಲೆ ಉದುರಿಸ್ಬೇಕು ಉಪ್ಪು ಖಾರ ಚಾಸು.
ಇಲ್ಲ ಇಲ್ಲ, ಒಂಚೂರು ಸಪ್ಪೆ, ಅದು ಬಿಟ್ರೆ ಸಖತ್ತಾಗದೆ.
ಹೌದಾ?
ಅದಕ್ಕೆ ತಾಯಿ ಒಂದು ಇಟ್ಬಿಡು ತಾಯಿ.
ನಮ್ಮ ಮಮ್ಮಿ ಎಲ್ಲಿಲ್ಲ, ಎಲ್ಲೋ ಐತೆ.
ಹ್ಞೂ ತಾಯಿ, ಇಡು ತಾಯಿ, ಎಲ್ಲ ಬರ್ತದಲ್ಲ, ಇನ್ನೇನು ನಿನಗೆ?
ಏ ಹ್ಞೂ ಹ್ಞೂ ಗೊತ್ತು ಬಿಡು, ನಿಮ್ಮನ್ನು ನಿಮ್ಮನ್ನು ಕ್ಯಾಶಿಯರ್ಯಾಗೆ ಇಡ್ಬೇಕು ನಾವು.
ನಾನು ಕ್ಯಾಶಿಯರು, ನೀನು ಅಡುಗೆ ಬಟ್ಟೆ
ಇಟ್ರೇನೆ ಲೆಕ್ಕ ಕರೆಕ್ಟಾಗಿ ಬರೋದು, ಇಲ್ಲ ಅಂದರೆ ಬರಲ್ಲ. ಕೊಡು ಪಾಪ ಅವಂಗೆ.
ಅವನು ಕೊಡವ.
ಮಸಾಲೆ ಪೂರಿ ಎಲ್ಲ ತಿಂದಿದ್ದಾಯಿತು, ಜೊತೆಗೆ ಕಜ್ಜಾಯ ಸೂಪರ್ ಆಗಿದೆ. ಆಲ್ರೆಡಿ ಕಜ್ಜಾಯ ಟೇಸ್ಟ್ ಮಾಡೇ ಬಿಟ್ವಿ. ನಮ್ಮ ಅಜ್ಜಿ ತುಂಬ ಚೆನ್ನಾಗಿ ಮಾಡೋರು ಕಜ್ಜಾಯನ. ಇವಾಗ ಚಿಕನ್ ಉಂಡೆ ಏನೋ ಆಯ್ತು, ಅದು ಮಾಡೋದು ಮಾಡ್ತಾವ್ರೆ. ಟಿ ವಿ ಆಫ್ ಮಾಡ ಮಗ.
ಚಿಕ್ಕಿನ ಉಂಡೆ.
ಚಿಕನ್ ಉಂಡೆ, ಚಿಕನ್ ಉಂಡೆ, ಚಿಕನ್ ಉಂಡೆ. ಇವತ್ತು ಕಜ್ಜಾಯ ಮತ್ತು ಚಿಕನ್ ಉಂಡೆ ಅಮ್ಮ ಮನೇಲಿ ಮುಗ್ದಿದೆ, ಚೆನ್ನಾಗಿ ಮಾಡಿದ್ದಾರೆ. ಬಟ್ ನಮಗೆ ನಮ್ಮ ಮಸಾಲೆ ಪುರಿ ಖಾರ ಖಾರವಾಗಿ ಚೆನ್ನಾಗಿತ್ತು. ಸ್ವೀಟ್ ಎಲ್ಲ ಇವಾಗ ಹೋಗಲ್ಲ. ನಮ್ಮ ಅಜ್ಜಿ ಎಲ್ಲ ಕಜ್ಜಾಯ ಚೆನ್ನಾಗಿರೋದು, ಚೆನ್ನಾಗಿಲ್ದಿರೋದು.
ಕಜ್ಜಾಯ ಪ್ಯಾಕ್ ಮಾಡ್ತಾರೆ.
ಅಯ್ಯೋ ದೇವ್ರೆ, ಈಗ್ಲೇನೆ ಅವ್ವ ಬತ್ತಿ ಬಿಡವ್ವ, ಅಮಾಸೆಗೆ ಬತ್ತೀವಲ್ಲ.
ಈಗ ಒಂದ್ ತಗೊಂಡು ಹೋಗವ ಮಾಡದಲ್ಲ.
ನಮ್ಮ ಅಮ್ಮ ನನ್ನೇ ಆಡ್ಕೊಳ್ಳೋದು.
ಮತ್ತೆ ಹೇಳ್ತಾ ಇರೋದ್ ನೋಡು. ಹಾ,
ಹೇಳಿ ಕೇಳಿಸ್ಕೊಂತೀನಿ ಈಗಲೇ ಎಲ್ಲಾನು ಅವ್ವ ಹೇಳೋದನ್ನ.
ನೀನ್ ಬಂದ್ರೆ ನೋಡ್ಕೋಬೋದು ಏನೇನು ಅಂತ. ನಾಳೆಗೆ ನೀಟಾಗಿ ಬಾ, ಕುತ್ಕೊಂಡು ಮಕ್ಕಳು ಹೊರ್ಟೋಗಿರ್ತಾರಲ್ಲ.
ಏ
ಅಷ್ಟು
ಹಾಂ ಸಾಕು.
ಅದಕ್ಕೆ ಇವತ್ತೇ ಎಲ್ಲ.
ನಾವು ಒಂದು ಗಂಟೆಗೆಲ್ಲ ವಾಪಸ್.
ಹಾಂ, ಅಷ್ಟೊತ್ತಿಗೆ ನಾವು ಮಾಡ್ತೀವಿ ಎರಡು.
ಹ್ಞೂ
ಬೆಳಗ್ಗೆ ಬೆಳಿಗ್ಗೆನೆ.
ಹನ್ನೆರಡು ಅವೇ ಕಣ್ ಮಡ್ಗೆ ಒಂದೆರಡು ಹೆಚ್ಚಾಗಿದ್ದು ಮುಖವ.
ಹತ್ತು. ಹಾಂ ಸರಿ.
ಒಂದು ಐದು ಹಾಕಿ ಸಾಧ್ಯ ಸಾಕು.
ಹ್ಞೂ
ಎಲ್ಲವ ಇದ್ರ ಮುಚ್ಚಳ ಎಲ್ಲವ?
ಎಂಟವೆ ಅದ್ರೊಳಗೆ ಹಾಕ್ಬಿಡವೇನೆ? ಬೇರೆ ಕೊಡೆ ಒಂದು ಕಪ್ಪು.
ಹ್ಞೂ ಹಾಕವ ಹಾಕವ
ಹಾಕಿ ಹಾಕಿ,
ಬೇಡ, ಹಾಕಕ್ಕ
ಹಾಕವ.
ಪರವಾಗಿಲ್ಲ ಅದೇ.
ಅದ್ರೊಳಗೆ ಹಾಕಕ್ಕ, ಸಿಹಿ ಎಲ್ಲ ಹಾಕಕ್ಕ, ಏನು ಆಗಲ್ಲ.
ತಗೊಂಬ ಒಡ್ದೋ ಒಡ್ದೋಯ್ತವೆ ಕಣೆ.
ಇಲ್ಲ ಕಣ, ಹಾಕಕ್ಕೋ, ಸೀಗದೆ ಕಣ, ಹಾಕಕ್ಕ.
ಇಲ್ಲ, ಹಾಕಿ, ಪರವಾಗಿಲ್ಲ. ಮನೆಗೆ ಹೋಗಿ ಡಬ್ಬಕ್ಕೆ ಇಟ್ಬಿಟ್ಕೊಂತೀವಿ.
ಹ್ಞೂ ಹ್ಞೂ
ಹಾಂ, ಸಿಹಿ ತಾನೇ.
ತಗೊಂಬ ಕ್ಯಾಪು.
ಇನ್ನೆರಡು ಹಾಕಣ.
ಸಾಕು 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 ಸಾಕು, ಒಂದು ಕೊಡವ ಇಲ್ಲೇ ತಿನ್ನಕ್ಕೆ.
ಸಾಕು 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 ಸಾಕು.
ತಿನ್ನೋ ತಿನ್ನೋ.
ಹ್ಞೂ, ಇವಾಗ ಕೊಡಿ. ಇದು ಎಡೆಗೆ ಎತ್ತಿಕ್ಕದು
ಹ್ಞೂ
ನಂಗೊಂದು ಆಮೇಲೆ ಅರ್ಧ
ಕೊಡುವ ಅವ್ರಿಗೂ ಅವ್ರು
ಇದರಲ್ಲೇ ತಿನ್ಬೋದು,
ಅರ್ಧ ಅರ್ಧ ಅರ್ಧ.
ಮೂರು ಜನ ಇಬ್ರಿಗೂ ಒಂದೊಂದು ಕೊಟ್ಬಿಡು.
ಬಿಸಿಯಾಗಿದೆ,
ನೋಡೆ, ಟೇಸ್ಟ್ ನೋಡು ತಾಯಿ, ಚೆನ್ನಾಗಿದ್ದದೆ.
ಸೂಪರ್ ಆಗಿದೆ ಬಿಡವ.
ಅಲ್ಲ, ತಿನ್ ನೋಡವ್ವ, ಟೇಸ್ಟ್
ನೋಡಿದ್ರೆ ಗೊತ್ತಾಯ್ತದೆ, ನಮ್ಗೆ ಬರೋದೇ ಇಲ್ಲ. ಅದನ್ನೇ ನಾನು ಅನ್ಕೊಂಡೆ, ನಮಗೆ ಬಿಳಿ ಎಳ್ಳು ನಮಗೆ ಬರೋದೇ ಇಲ್ಲ ಮಾಡೋಕ್ಕೆ.
ಒಳಗೂ ಬೆಳ್ಳಕ್ಕಿದೆ.
ನಾನು ಒಂದು ಪುಟ್ಟಿ ಮಾಡಿ ಸರ್ಕಸ.
ಮುಗೀತು ಅಜ್ಜಿ ಚಿಕ್ಕಿನ ಉಂಡೆ ಕತೆ ಡಮಾರಿನ.
ಅಯ್ಯೋ, ಹಾಂ,
ಚೆನ್ನಾಗಿದ್ದದಪ್ಪ.
ಚೆನ್ನಾಗೈತೆ, ಚೆನ್ನಾಗೈತವ.
ಅದನ್ನೇ ಹೇಳ್ತಾ ಇರೋದು ನಮ್ಗೆ.
ಅತ್ತೆ ಸೊಸೆ ಇಬ್ಬರು ಸೇರ್ಕೊಂಡು ಆಲ್ಮೋಸ್ಟ್ ಆಲ್ ಸ್ವೀಟ್ ತಿಂಡಿಗಳ್ನೆಲ್ಲ ಮುಗಿಸೇ ಬಿಡೋಣ ಮಾಡಿ ಅಂತ ಹೇಳಿ ಅವ್ರು ಬೇಗ ಬೇಗ ಪಟ ಪಟ ಮಾಡಿಕೊಂಡ್ರು. ನಾನು ಸ್ವಲ್ಪ ನಿಧಾನನೇ ಮಾಡೋದು.
ಬಟ್ ಅಜ್ಜಿನೂ ಊರಿಗೆ ಹೋಗೋದಿತ್ತು, ಹಾಗಾಗಿ ಅವ್ರು ಹೊರಡೋಷ್ಟರಲ್ಲಿ ಎಲ್ಲನೂ ಮಾಡಿಕೊಡ್ತೀನಿ ಅಂತ ಹೇಳಿ ಅಮ್ಮಂಗೆ ಇಲ್ಲಿ ಮಾಡ್ತಾಯಿದ್ರು. ಆದರೆ ಹೋಗಿದ ತಕ್ಷಣ ಗೊತ್ತಿರೋದಲ್ಲ, ಅಜ್ಜಿ ಮೊಮ್ಮಕ್ಕಳಿಗೆ ತಿನ್ನಿಸ್ದೆ ಅಂತೂ ಬಿಡೋದಿಲ್ಲ. ಅಂದರೆ ಎಡೆಗೆ ನಾವು ಇಡ್ತೀವಲ್ವ, ಅದನ್ನೆಲ್ಲ ಫಸ್ಟು ಮಾಡಿ ಎತ್ತಿಟ್ಬಿಡ್ತಾರೆ. ಆವಾಗೇನು ಟೇಸ್ಟು ರುಚಿ ಏನು ನೋಡೋಕ್ಕೆ ಹೋಗೋದಿಲ್ಲ. ಆನಂತರ ಏನಂದರೆ ಮನೇಲಿ ಮಕ್ಕಳಿದ್ದಾಗ ಅವ್ರಿಗೆಲ್ಲ ಕೊಡದೆ ಮಾಡದೆ ಹಾಗೆ ಇಡೋಕ್ಕಾಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಒಂದೊಂದು ತಿನ್ನೋದಕ್ಕೆ ಅಂಥೇಳಿ ಸಪ್ರೇಟ್ ಇಟ್ಟಿರ್ತಾರೆ. ಆದರೆ ಫಸ್ಟು ಏನು ತಿಂಡಿಗಳು ನಾವು ಎಡೆಗೆ ಪಿತೃಪಕ್ಷಕ್ಕೆ ಎಡೆ ಇಡೋದಕ್ಕೆ ಅಂತ ಹೇಳಿ ಮಾಡ್ತೀವಿ, ಅದು ಪ್ರತಿಯೊಂದು ತಿಂಡಿನೂ ಫಸ್ಟು ಯಾವುದನ್ನು ಟೇಸ್ಟ್ ಮಾಡ್ದೇ ಎಲ್ಲ ಎತ್ತಿಟ್ಟು ಆ ನಂತರ ಮನೇಲಿರೋ ಮಕ್ಕಳಿಗೆ ಎಲ್ಲರಿಗೂ ಕೊಡೋದು, ತಿನ್ನೋದಕ್ಕೆ ಕೊಡೋವಂಥದ್ದು. ನಮ್ಮ ಅಜ್ಜಿ ಅದಕ್ಕೆ ಫಸ್ಟ್ ನೀನು ಟೇಸ್ಟ್ ನೋಡು ಹೆಂಗಿದೆ ಅಂತ ತುಂಬ ಚೆನ್ನಾಗಿ ಕಜ್ಜಾಯ ಆಮೇಲೆ ಚಿಕನ್ ಉಂಡೆ ಎಲ್ಲ ಮಾಡಿದರು. ನಮ್ಮ ಅಜ್ಜಿ ಕೈ ರುಚಿದೆಲ್ಲ ಒಂಚೂರು ವೀಡಿಯೋ ಮಾಡ್ಕೊಳ್ಳೋಣ, ಅವ್ರು ಯಾವ ರೀತಿಯಾಗಿ ಮಾಡ್ತಾರೆ ಅಂತ ಅಂದ್ಕೊಂಡ್ರೆ ಅದು ನನಗೆ ಟೈಮೇ ಸಾಕಾಗ್ತಾ ಇರಲಿಲ್ಲ. ಯಾಕಂದರೆ ನನಗೆ ನನ್ನ ಮನೇಲೂ ಕೆಲಸ, ಇಲ್ಲೂ ಮನೆ ಕ್ಲೀನಿಂಗ್ ಕೆಲಸ, ಅಲ್ಲೂ ಹೋಗೋದು ಅಂತಂದರೆ ಸ್ವಲ್ಪ ಹಿಂಸೆಯಾಗಿ ವೀಡಿಯೋಸು ಸರಿಯಾಗಿ ಮಾಡೋಕ್ಕಾಗಿಲ್ಲ.
ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಶುರು ಮಾಡಿದ್ದೀವಿ ಬೆಳಗ್ಗೆಯಿಂದನೇ. ಸಾರಿ, ಸುಮಾರು ಜನ ಇಡ್ಲಿ ಮೆಜರ್ಮೆಂಟ್ ತೋರಿಸಿ ಅಂತ ಹೇಳ್ತಾ ಇದ್ರಿ. ನಿನ್ನೆ ಫುಲ್ ಕ್ಲೀನಿಂಗ್ ಕೆಲಸದಲ್ಲಿ ತೋರ್ಸೋಕ್ಕಾಗಿಲ್ಲ. Sorry sorry sorry. Next time ನೆನೆಸಿಟ್ಟಾಗ ತೋರಿಸ್ತೀನಿ, ಖಂಡಿತ ತೋರಿಸ್ತೀವಿ, ಶೇರ್ ಮಾಡ್ಕೊಳ್ತೀವಿ. ಎಕ್ಸ್ಕ್ಯೂಸ್ ಇದೊಂದು ಸರಿ. ಸುಮಾರು ಜನದ ರಿಕ್ವೆಸ್ಟ್ ಇತ್ತು, ಇಡ್ಲಿ ಮೆಜರ್ಮೆಂಟ್ ತೋರಿಸಿ, ಅಕ್ಕಿ ಎಲ್ಲ ಯಾವ ರೀತಿ ಹಾಕ್ತೀರಾ ಏನು ಎತ್ತ ಅಂತ. ಮರ್ತೋದೆ ನಾನು ಕೆಲಸದ ಬಿಸಿಯಲ್ಲಿ. ಸಾಫ್ಟ್ವೇರ್ ಚೆನ್ನಾಗಿದೆ ಏನ್ರು? ಆಯಿತು, ಪೂಜೆ ಮಾಡಿ ಬೆಳಗ್ಗೆ ತಿಂಡಿ ತಿಂತಾ ಇದ್ದಾರೆ. ಬೆಳಗಿನ ಪೂಜೆ ಎಲ್ಲ ಮುಗೀತು, ಬ್ಯಾಟಿಂಗ್ ಅಷ್ಟೆ. ಹಾಕೊಡ್ಲ ಇನ್ನೊಂದು ಇಡ್ಲಿ ಏನಾದರೂ?
ಹ್ಞೂ, ನಂಗೆ ಬೇಡ, ಸಾಕು.
ಆಯಿತು, ಟೈಮ್ ಆಯಿತು ಎಂಟು ಕಾಲು. ಇವಾಗ ಹೊರಡಬೇಕು ಅವರು. ಎಂಟು ಕಾಲು ಆಗೋಯಿತು, ಏನಾದರೂ ಅವರು ಹೊರಡ್ತಾರೆ. ನನಗೆ ಏನು ಕೆಲಸ ಇಲ್ಲ ಇವತ್ತು, ಸ್ವಲ್ಪ ಬರೀ ಶಾಪಿಂಗ್ ಇವತ್ತು ಜಾಸ್ತಿ ಇದೆ, ಹಾಗಾಗಿ ಅದರದ್ದೆಲ್ಲ ಲೀಸ್ಟ್ ಹಾಕ್ಕೊಬೇಕು. ಬಟ್ಟೆಗಳೆಲ್ಲ ಒಂದು ರಾಶಿ ಇದೆ ಒಣಗಾಕೋದು, ಎಲ್ಲ ವಾಶ್ ಮಾಡಿರೋದು, ಅದೆಲ್ಲ ಒಣಗಾಕೋದು ಮುಚ್ಚಿಡೋದು ಹೀಗೆ ಇದೆ ಸುಮಾರು. ನಿನ್ನೆ ಹೆಂಗಿತ್ತು ಚೋಚೋ ಮಗ? ನನ್ನ ಮಗ ಇವಾಗ ಚೋಚೋನೇ ತೊಗೊಂಡೋಗ್ತಾ ಇದ್ದ, ನಾನು ಮಾಡಿ ಚೋಚೋ.
ನಾನು ನೆಕ್ಸ್ಟು ಬ್ಲಾಗ್ ಶುರು ಮಾಡಿದ್ದು ಶುಕ್ರವಾರದಿಂದ. ಇದು ಶುಕ್ರವಾರದ ಬ್ಲಾಗ್ ಕಂಟಿನ್ಯೂಷನ್ ಆಗಿರುವಂಥದ್ದು. ಗುರುವಾರ ನೈಟು ಅಮ್ಮಂಗೆ ಹೇಳಿದ್ದೆ, ಅಂದರೆ ಅಮ್ಮ ನೆಕ್ಸ್ಟ್ ಡೇ ಬರ್ತೀನಿ ಬಿಡಮ್ಮ, ನೀವು ಅಮ್ಮ ಚಕ್ಲಿ ನಿಪ್ಪಟ್ಟು ಕೋಡ್ಬಳೆ ಇವೆಲ್ಲ ಮಾಡ್ಕೊಳ್ತೀವಿ, ಅದನ್ನು ಬೇಕಾ ನೀನು ರೆಸಿಪಿದು ಶೂಟ್ ಮಾಡ್ಕೋ ವೀಡಿಯೋಸ್ ಅಂತ. ನಿಜವಾಗ್ಲೂ ನನಗೆ ಅಮ್ಮ ಮನೆಗೆ ಹೋಗೋಕ್ಕೆ ಟೈಮೇ ಸಾಕಾಗಿಲ್ಲ. ಎಷ್ಟು ಕೆಲಸ ಆಯಿತು ಅಂದರೆ ನನಗೂ ಕೂಡ ಹಬ್ಬಕ್ಕೆ ಶಾಪಿಂಗ್ ಮಾಡಬೇಕಾಗಿತ್ತು, ಮನೆ ಕ್ಲೀನಿಂಗ್ ಆಗಬೇಕಿತ್ತು. ಅದರಲ್ಲಿ ಹಿಂದಿನ ದಿನ ಎಲ್ಲ ಕ್ಲೀನ್ ಮಾಡಿ ಒಂದಷ್ಟು ಬಟ್ಟೆಗಳು ಬೇರೆ ವಾಶ್ ಮಾಡಿಟ್ಟಿದ್ದು, ಒಣಗಾಕಿರಲಿಲ್ಲ. ಈಗ ಬೆಳಗ್ಗೆ ಎದ್ದು ಅದನ್ನೆಲ್ಲ ಕಂಪ್ಲೀಟ್ ಒಣಗಾಕಿ, ಇನ್ನೂ ಸಣ್ಣ ಪುಟ್ಟ ಕೆಲಸ ಎಲ್ಲ ಇದ್ದಿದ್ದು, ಮ್ಯಾಟೆಲ್ಲ ವಾಶ್ ಮಾಡೋದು ಅದು ಎಲ್ಲ ಅದನ್ನೆಲ್ಲ ಕೆಲಸ ಮಾಡಿ ಫ್ರೆಶ್ ಅಪ್ ಆಗೋಣ ಅನ್ನೋಷ್ಟರಲ್ಲಿ ಮಕ್ಕಳು ಆಲ್ರೆಡಿ ಎಕ್ಸಾಮ್ ಮುಗಿಸ್ಕೊಂಡು ಬಂದಿದ್ದಾಯಿತು. ಇವತ್ತೇನೋ ಅಡುಗೆ ಅನ್ನೋ ಥರ ಏನೂ ಮಾಡೋಕ್ಕೋಗಿಲ್ಲ, ದೋಸೆ ಮಾಡಿದ್ದಂಥದ್ದು. ಮಧ್ಯಾಹ್ನ ಇಡ್ಲಿ ಇಟ್ಟಿತ್ತಲ್ಲ, ಅದನ್ನೇ ದೋಸೆ ಮಾಡಿಬಿಡೋಣ, ರಾತ್ರಿ ಬೇಕಾದರೆ ಏನಾದರೂ ಮಾಡ್ಕೊಂಡ್ರಾಯ್ತು ಅಂತ. ಯಾಕಂದರೆ ಸೊಪ್ಪು ಸಾರು ಬೇರೆ ಇತ್ತು. ಇನ್ನು ಒಂದು ಸೊಪ್ಪು ಸಾರು ಇದು ಬೇಕಾದರೆ ರಾತ್ರಿಗೆ ಏನಾದರೂ ಆಗುತ್ತೆ. ಇವಾಗ ಹೇಗೂ ಚಟ್ನಿ ಸ್ವಲ್ಪ ಇದೆ, ಅದಕ್ಕೆ ದೋಸೆ ಮಾಡಿದ್ರಾಯಿತು ಅಂತ ನಾನು ಚೈತುಗೆ ಹೇಳಿದ್ದೆ, ಬಂದು ಸ್ನಾನ ಮಾಡ್ಕೊಬರ್ತೀನಿ, ಬಂದು ದೋಸೆ ಮಾಡಿಕೊಡ್ತೀನಿ ಅಂತ. ಅಷ್ಟರಲ್ಲಿ ನಮ್ಮ ಚೈತುನೇ ದೋಸೆನ ಟ್ರೈ ಮಾಡೋಕ್ಕೆ ಹೋಗಿ ತವಾ ಕಾಯೋದಕ್ಕೂ ಮುಂಚಿತವಾಗಲೇ ದೋಸೆ ಹಿಟ್ಟಾಕಿ ಅದು ಸೌಟಿಗೆಲ್ಲ ದೋಸೆ ಹಿಟ್ಟೆಲ್ಲ ಅಂಟಿಸಿ ಆನಂತರ ಫಜೀತಿ ಮಾಡಿ ಕಷ್ಟಪಟ್ಟು ತವದಿಂದ ತೆಗ್ದಿದ್ಲು. ಅದಕ್ಕೆ ಹೇಳ್ತಾ ಇದ್ದೆ, ದೋಸೆ ಹಾಕಬೇಕಂದ್ರೆ ಯಾವಾಗಲೂ ತವ ಚೆನ್ನಾಗಿ ಕಾದಿರಬೇಕು. ಚೆನ್ನಾಗಿ ಕಾದಿದೆಯಾ ಇಲ್ವಾ ನೋಡ್ಕೋಬೇಕಂದ್ರೆ ಸ್ವಲ್ಪ ನೀರು ಹಾಕಿ ಜುಮ್ಸಿ ಅದು ಸಿಡಿಯುತ್ತಾ ಇಲ್ಲ ಆ ಥರ ಎಲ್ಲ ನೋಡ್ಕೊಂಡು ಮಾಡಬೇಕು ಮಗಳು ಅಂತ ಹೇಳಿ ಹೇಳ್ಕೊಟ್ಟು ಫೈನಲಿ ಊಟ ಮಾಡಿ ಮುಗಿಸಿದ್ವಿ.
ಎಲ್ಲರದು ಊಟ ಆಯಿತು, ಕೆಲಸ ಆಯಿತು, ಎಲ್ಲನೂ ರೆಡಿನೂ ಕೂಡ ಆಗಿದ್ದೀವಿ. ಈಗ ನಾವು ಹೊರಡ್ತಾ ಇದ್ದೀವಿ. ಫಸ್ಟ್ ಡಿಮಾರ್ಟ್ ಶಾಪಿಂಗ್ ಮುಗಿಸಿ ಆಮೇಲೆ ಝುಡಿಯಾಗೆ ಹೋಗೋಣ ಅಂತ. ಉತ್ತರಳ್ಳಿ ಹತ್ರ ಇದೆ ಝುಡಿಯಾ.
ಝೂಡಿಯಾ
ಹ್ಞೂ ಅಷ್ಟೇ ಹೋಗೋಣ, ಚಲೋ.
ಬೆಂಗಳೂರು ಮೋಸ್ಟ್ ವಾಂಟೆಡ್. ಚಲೋ ಚಲೋ.
ಹೀಗೆ ನಂದು ನನ್ನ ಮಕ್ಕಳ ಪ್ರಪಂಚ. ಇವಾಗ ನಾನೊಂದು ಶೂ ಹಾಕೊಂಡು ಓಡಾಡೋಕೆ ಒಳಗಡೆ ತೊಗೋಬೇಕಿತ್ತು. ನಿಂಗೆ ಕೊಡು ಕೊಡು ನೋಡೋಣ.
ನಂದಾಗುತ್ತಾ? ಕೊಡ್ಲಾ?
ಈಗ ನಂದು ನನ್ನ ಮಕ್ಕಳದೆಲ್ಲ ಒಂದೇ ಸೈಜ್ ಆಗಿರೋದ್ರಿಂದ
ಹ್ಞೂ, ನಾನು ಚಿಕನ್ ಇದ್ದಾಗ ಆಗ್ತಿರ್ಲಿಲ್ಲ, ಇವಾಗ ನಾನು ದೊಡ್ಡನಾಗಿದ್ದೀನಲ್ಲ ಇವಾಗ ಅಮ್ಮ.
ನಾನು ತೊಗೊಂಬಿಡ್ಬೇಕು ಸುಮ್ಮನೆ ತಗೋ ಥರದೊಂದು
ತಗೊಳ್ಳಿ, ಅಲ್ಲಿದೆಯಲ್ವಾ?
ಸಾಫ್ಟ್ ಇರೋದು. ಚಪ್ಪಲಿ ಯಾಕೋ ಹಾಕೊಂಡ್ರೆ ಒಂಥರ ಹಿಂಗೆ
ಹಾಕೊಂಡು ನೋಡಮ್ಮ.
ಅದಕ್ಕೆ ಇವಾಗ ಚಪ್ಪಲಿ ತೊಗೊಳಕ್ಕೆ ಮತ್ತು ಟ್ರ್ಯಾಕ್ ಪ್ಯಾಂಟ್ ತೊಗೊಳ್ತಾನೆ ಹೋಗ್ತಿರೋದು ಜೋಡಿಯಾಗೆ.
ಕರೆಕ್ಟಾಗಿ ಆಗುತ್ತೆ ಮಗಳು.
ಮತ್ತೆ ಹಾಕೊಳ್ಳಮ್ಮ.
ನಂದು ಸೇಮ್ ನೋಡಿ, ಚೂರು ಚಿಕ್ಕದು, ಚೂರು ಚಿಕ್ಕದು, ಚೂರು ಚಿಕ್ಕದು ಅಷ್ಟೇ.
ಏಯ್ ಹೋಗ ನೀನು ದೊಡ್ಡದು. ಹ್ಞೂ, ನಂದು ನನ್ನ ಮಗಳದ್ದು ಒಂದೇ. ಅವಳು ಬೇಕಾದ್ರೆ ನಂದು ವಾಕಿಂಗ್ ಶೂಸ್ ಎಲ್ಲ ಅವಳು ಯೂಸ್ ಮಾಡ್ಬೋದು.
ನಂದು ನಂದು ನಂದು
ನಾನು ಇದೇ ಥರದ್ದು ಒಂದು ತೊಗೊಂಬಿಡ್ತೀನಿ ಬೈ ಇವಾಗ.
ಅಲ್ಲಿ ತಗೊಂತೀಯ ಅಷ್ಟೇ.
ಹ್ಞೂ
ನಾನು ನಂದು ನಂದು
ಆಯ್ತಲ್ಲ,
ಅಷ್ಟೇ.
ನಂದು
ಸಾಫ್ಟ್ ಆಗಿದೆಯಾ?
ಹಾಂ,
ಡೋರ್ ಲಾಕ್ ಮಾಡ್ಬಿಡಿ, ಹಾಗೆ ಹೋಗಿ.
ಅಮ್ಮ ನಂದು
ಅಯ್ಯೋ ಶೂ ಹಾಕ್ದಿಯಲ್ಲ,
ನಂದು ಬೆಂಗಳೂರು ಮೋಸ್ಟ್ ವಾಂಟೆಡ್.
ಏನು ಕೊಡಿ ಹಾಕ್ತೀನಿ.
ಹೊಸ ನೋಡೋದು
ಬೇಡ, ಯಾವುದೇ ಕಾರಣಕ್ಕೂ ನಾನು ನೂಡಲ್ಸ್ ಅಂದರೆ ಬೇಡವೇ ಬೇಡ, ಸಾಕು ಅಂತ ತೊಗೊಂಡಿದ್ದೀರಾ. ಇದು ಶಾವಿಗೆ ಪ್ಯಾಕೆಟ್ ಒಂದು ತೊಗೊಂಡಿಲ್ಲಲ್ಲ ಲಾಸ್ಟ್ ಟೈಮ್ ಒಂದು, ಅದು ಬೇಡ. ನಾರ್ಮಲ್ ಶಾವಿಗೆ, ಪಾಯಸ ಮಾಡೋ ಶಾವಿಗೆ ರೋಸ್ಟೆಡ್.
ಶಾವಿಗೆ ಮಾಡ್ಕೊಡ್ತಮ್ಮ, ಹಾಕೊಂಡು.
ಬೇರೆದು ಎಮ್ ಟಿ ಆರ್ ಯಾವುದಿದೆ ನೋಡಿ ತಗೋ, roasted.
Ashirwad
Okay, done. Almost all shopping ಮುಗೀತು.
ಇಲ್ಲಿ ಶಾವಿಗೆ ನೋಡಕ್ಕಾಗಲ್ಲ.
ಎರಡು ಟ್ರಾಲಿ ಶಾಪಿಂಗ್ ಆಗಿದೆ ಇವಾಗ ಆಲ್ರೆಡಿ.
ಇದ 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 ಉದ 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 ಚಾಕ್ಲೇಟ್ ಸ್ಮೆಲ್ ಬರ್ತಿದೆ.
ಕ್ಯಾಂಡಲ್ ಸ್ಮೆಲ್ಲು
ನನ್ನ ಮಗಳಿಗೆ ಎಲ್ಲೋದ್ರೂ ಬರೀ ನನ್ನ ಮಗ ಎಲ್ಲ ಬೀಳಿಸ್ತಾ ಇದೆಯಾ, ಹೊಡಿತಾರೆ ಇವಾಗ.
ಚೆನ್ನಾಗಿದೆ ಸ್ಮೆಲ್, ತಗೊಳ್ಳೋಣ ಒಂದು.
ಏನು ಮಾಡೋಕ್ಕೆ?
ಅಮ್ಮ
ಒನ್ ಸೆವೆಂಟಿ ನೈನ್ ರುಪೀಸ್. ಏನು ಮಾಡೋಕ್ಕಮ್ಮ ಅದು?
ಹಾಂ,
ವೈ ಏನು ಮಾಡೋಕ್ಕದು?
ಸ್ಮೆಲ್,
ಹಸಿ ಇಡೋದದು.
ಅದು ಸ್ಮೆಲ್ಲಿಗೆ ಹಚ್ಚಿಡೋದು ಚೆನ್ನಾಗಿದೆ ಅಂತ.
ಹ್ಞೂ ತೊಗೊಳ್ಳಿ, ಬೇಡ ನನಗೆ ಯಾವುದು ಅಚ್ಚ ಎಲ್ಲಿ ಇಡೋದು.
ನಾನು ಚರಿ ಇಡೋದು ಚರಿ
ಸರಿ, ನೆಕ್ಸ್ಟ್.
ಮೇಲೆ ಟ್ರಕ್ ಪ್ಯಾಂಟ್ಸ್.
ಯಾವ ಲೆವೆಲಿಗೆ ಶಾಪಿಂಗ್ ಆಯಿತು ಅಂದರೆ ಫಸ್ಟ್ ಅಂದ್ಕೊಂಡಿದ್ದು ಒಂದು ಟ್ರಾಲಿ ಅಷ್ಟು ಮಾತ್ರ ಮಾಡ್ಕೊಳ್ಳೋಣ ಅಂತ. ಅದು ಹೋಗ್ತಾ ಹೋಗ್ತಾ ಇದು ಅದು ಅಂತ ಹೇಳಿ ಎರಡು ಟ್ರಾಲಿ ಆಯಿತು. ಇದರಲ್ಲಿ ಅಮ್ಮ ಮನೆಗೂ ಕೂಡ ಶಾಪಿಂಗ್ ಮಾಡಿದ್ದೀವಿ. ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಶಾಪಿಂಗ್ ಅನ್ನೋ ಥರ ಆಗೋಯಿತು.
ಶಾಪಿಂಗ್ ಅಂತ ಹೋದರೆ ನಿಜವಾಗ್ಲೂ ಎಷ್ಟು ದುಡ್ಡು ಹೋಗುತ್ತೋ ಟೈಮ್ ಹೋಗುತ್ತೋ ಎರಡೂ ಗೊತ್ತಾಗೋದಿಲ್ಲ. ಅಷ್ಟು ಬೇಕು ಬೇಕು ಅನ್ನೋ ಥರ ಶಾಪಿಂಗ್ ಆಗೋಗ್ಬಿಡುತ್ತೆ. ಅಯ್ಯೋ ಇದು ತೊಗೊಳ್ಳೋಣ ಅದು ತೊಗೊಳ್ಳೋಣ ಅಂತ. ಫೈನಲಿ ನನ್ನ ಒಬ್ಳಿಗೆ ಶಾಪಿಂಗ್ ಅಂತ ಹೋಗಿದ್ದು, ಬಟ್ ಅಮ್ಮ ಮನೆಗೂ ಶಾಪಿಂಗ್ ಮಾಡೋಗಾಯಿತು. ಅಲ್ಲಿ ಹೋಗಿ ಫೋನ್ ಮಾಡಿದ್ದಕ್ಕೆ ಅಮ್ಮನೂ ಅದು ಇದು ಅಂತ ಹೇಳಿ ಸುಮಾರು ಹೇಳಿದರು. ಹಾಗಾಗಿ ಅಮ್ಮ ಮನೆಗೂ ಶಾಪಿಂಗ್ ಮಾಡಿದೆ. ನಂದು ಇಲ್ಲೊಂದು ಚೀಲ ಕಾಣಿಸ್ತಾ ಇದೆಯಾ, ಇದು ಒಂದು. ಜೊತೆಗೆ ನಮ್ಮ ಮನೆಯವರ ಅಕ್ಕ ಅವ್ರಿಗೂ ಫೋನ್ ಮಾಡಿ ಕರೆಸ್ಕೊಂಡು ಕಾರಲ್ಲಿ ಇಡೋ ರೀತಿಯಾಗಾಯಿತು. ತಂದಮೇಲೆ ಆಮೇಲೆ ಹೊರಗಡೆ ಹೋಗೋದಾ, ಇನ್ನು ಏಳು ಗಂಟೆ ಆಗೋಯ್ತು. ಈಗ ಸ್ವಲ್ಪ ಕೈಕಾಲು ಮುಖ ತೊಳ್ಕೊಂಡು ದೇವ್ರಿಗೆ ದೀಪ ಹಚ್ಬಿಟ್ಟು ಆಮೇಲೆ ನೋಡೋಣ ಹೊರಗಡೆ ಹೋಗೋದಾ ಏನು ಎತ್ತ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಇನ್ನು.
ಅಮ್ಮ ಮನೆಗೆ ಹೋಗಿ ಮನೆಯವರು ಮಕ್ಕಳು ಎಲ್ಲ ಅವ್ರಿಗೆ ಏನೇನು ಶಾಪಿಂಗ್ ಮಾಡಿದ್ವಿ ಎಲ್ಲನೂ ಅಲ್ಲಿ ಕೊಟ್ಬಿಟ್ಟು ಆ ನಂತರ ನಮ್ಮ ಮನೆಗೆ ಬಂದಿದ್ದಂಥದ್ದು. ನಾನು ಕೆಲವೊಂದು ಟೈಮಲ್ಲಿ ಸ್ವಲ್ಪನೇ ಶಾಪಿಂಗ್ ಮಾಡಬೇಕು ಅಂತ ಅಂದ್ಕೊಂಡು ಹೋಗ್ತೀನಿ, ಒಂದೊಂದು ಸರಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಶಾಪಿಂಗ್ ಮಾಡೋಂಗೆ ಆಗೋಗ್ಬಿಡುತ್ತೆ. ಆ ಟೈಮಲ್ಲಿ ಏನು ಮಾಡ್ತೀನಿ, ಓಲನೋ ಅಥವಾ ನಮ್ಮ ಹತ್ರನ ಬುಕ್ ಮಾಡ್ಕೊಳ್ತೀನಿ. ಬುಕ್ ಮಾಡಿಕೊಂಡು ಡಿ ಮಾರ್ಟಿಂದ ಮನೆಗೆ ಆಟೋದಲ್ಲಿ ತರಿಸ್ಕೊಳ್ಳೋಂಥದ್ದು ಆಗೋಗ್ಬಿಡುತ್ತೆ. ಮನೆಯವ್ರು ಏನಾದರೂ ಇದ್ದರೆ ಅವ್ರಿಗೆ ಫೋನ್ ಮಾಡಿದ್ರೆ ಕಾರ್ ತೊಗೊಂಬರ್ತಾರೆ. ಅವ್ರ ಕಾರಲ್ಲಿ ಒಂದಷ್ಟು ಇಟ್ಟು ಆನಂತರ ಬರುವಂಥದ್ದು. ಈಗ ಹಬ್ಬ ಎಲ್ಲ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಗ್ರಾಸರೀಸ್ ಬೇಕಾಗಿತ್ತು, ಹಾಗಾಗಿ ಜಾಸ್ತಿ ಶಾಪಿಂಗ್ ಆಯಿತು.
ಶಾಪಿಂಗ್ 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 ಹೋದರೆ ನಿಜ ದುಡ್ಡು ಹೆಂಗೆ ಖರ್ಚಾಗುತ್ತೆ ಅಂತ ಹೇಳಂಗಿಲ್ಲ. ಅಕ್ಕಿ ಅದೊಂದು ಸೋನಾ ಮಸೂರಿ ಕೊಟ್ಬಿಟ್ಟು ಬರೋಕೆ ಹೇಳ್ಬೇಕಿತ್ತು.
ಹೇಳಿದ್ರೆ ಇಟ್ಟು ಬರ್ತಿದ್ವಿ.
ಅದು ಮೋಗೆ ಮೋಗೆ ಅಂತಾನೆ ನಾನು ಹೇಳಿಲ್ವಾ ಪಾಪು, ಅದು ಮೋದೆ ಅಂತ.
ನೀವು ಹೇಳಿದ್ರಿ, ನಾನು ಮರ್ತೋದೆ. ಮಾ ಅಲ್ಲಿ ಹೇಳಿದ್ರಿ, ಇಲ್ಲಿ ಮರ್ತೋದೆ ಮಮ್ಮ. ಬಾಕ್ಸಲ್ಲಿ ಎತ್ಕೊಂಡು ಮೇಲೆ ಇಟ್ಟು ಬರೋಷ್ಟೊತ್ತಿಗೆ
ನಮ್ಮದು ಇದಿಷ್ಟು, ಇನ್ನೊಂದಷ್ಟಿದೆ ಕೆಳಗಡೆ ಬರಬೇಕು.
ಅಷ್ಟೇ, ಇನ್ನೇನಿಲ್ಲ.
ನೀನೆಲ್ಲ ಗ್ರಾಸರಿ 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 ಅಷ್ಟೇ, ಇನ್ನೇನಂತ ಹೇಳ್ಕೊಳ್ಳುವಂತೂ ತೋರಿಸುವಂಥದ್ದಿಲ್ಲ. ನಾರ್ಮಲ್ ಫುಲ್ ಗ್ರಾಸರಿ. ನಾನು ಅದಕ್ಕೆ ನೆನ್ನೆಲ್ಲ ಮನೆ ಕ್ಲೀನ್ ಆದಮೇಲೆ ತರೋಣ ಅಂತ ಇದು ಯಾವುದೋ ಒಂದು ಹೊಸ ತೊಗೊಂಬಂದಿದ್ದೀನಿ.
ಏನದು
ಧೂಪ ಹಸನ ನೋಡೋಣ ಇವಾಗ ಒಂದು ಕಡ್ಡಿ ಧೂಪ.
ಕಡ್ಡಿ ಥರ ಇದೆ,
ಇದು ಒಂದ್ಸರಿ ಗಾಂಧಿ ಬಜಾರ್ಗೆ ಹೋದಾಗ ನೋಡಿದ್ದೆ.
ಮುರಿದ್ಬಿಟ್ಟು ಮುರಿದ್ಬಿಟ್ಟಿಡೋದ?
ಇಲ್ಲ, ಹಾಗೆ ಹಸ್ಬಿಟ್ಟಿರೋದು. ನೋಡೋಣ ಹಸಣ ಇವಾಗ ಶುಕ್ರವಾರ ಎಲ್ಲ ದೀಪ ಹಚ್ಚೋಣ. ಧೂಪ ಖಾಲಿಯಾಗೈತೆ ಹೆಂಗೋ. ಇದೇನೋ ಒಂಥರ ಕಡ್ಡಿ ಥರ, ನೋಡೋಣ ಇದ್ರ ಅರೋಮ ಹೇಗಿರುತ್ತೆ ಅಂತ. ಅದೊಂದು ಧೂಪ, ಕರ್ಪೂರ ಪ್ಯಾಕೆಟ್. ಆಲ್ಮೋಸ್ಟ್ ಆಲ್ ಕರ್ಪೂರ ಎಲ್ಲ ನಾನು ಡಿಮಾರ್ಟಲ್ಲೇ ತಂದುಬಿಡ್ತೀನಿ. ಚೆನ್ನಾಗಿ ಎಲ್ಲ ಒಂದೇ ರೇಟೇ ಆಲ್ಮೋಸ್ಟ್ ಆಲ್.
ಒಳ್ಳೆ ಇದ್ರ ಥರ ಇದೆ ಅಂತ ಇದ್ದಾರೆ, ಪಟಾಕಿ ಥರ.
ಹೆಂಗಿರೋದು? ಸ್ಟ್ಯಾಂಡ್ ಇದೆಯಾ ಅದ್ರದ್ದು?
ಹಾಂ,
ಎಲ್ಲಿಗೆ ಸಿಕ್ಸೋದು ಅದನ್ನು? ಓ, ಅದಕ್ಕೆ ಸಿಕ್ಸೋದಾ? ಓಕೆ, ಹಾಂ, ಕೆಳಗೆ ಬರುತ್ತೆ. ಹಾಂ ಹಾಂ, ಹಾಗೆ ಈ ಥರ
ಇಡ್ತೀವಲ್ಲ ಹಿಂಗೆ.
ಟೆನ್ ಪೀಸಸ್ ಬರುತ್ತೆ ಒಂದು ಬಾಕ್ಸ್.
ಹೌದಾ, ನೋಡೋಣ. ಅಪ್ಪ ಹೋದ್ರಪ್ಪ?
ಬರ್ತಿದೆ.
ಬರ್ತಿದ್ದಾರಾ?
ನನ್ನ ಅಕ್ಕ ಅಕ್ಕನ
ನಾನು ಒಂದು ತೊಗೊಂಬಂದೆ ಕ್ಲಿಪ್ಪು ದೊಡ್ಡದೊಂದು, ನಿಂಗೊಂದು ನಂಗೊಂದು. ನಿಂಗೆ ದಪ್ಪದ ಬೇಕು ಜಾಸ್ತಿ, ನನಗೆ ಸಣ್ಣದು. ಟೀ ಇಲ್ಲ ರೀ? ಟೀ ಕುಡಿತೀರಾ ರೀ?
ಸೊ ಬ್ಯಾಡ್ ಮಾಮ.
ಇದೊಂದು pouch, paste, brush, soap, shampoo ಮಾತ್ರ ಇದು.
ಅಕ್ಕ
ಮೇಕಪ್ ಸೆಟ್ಟಿಗೆಲ್ಲ ಇದೆ ಬ್ಯಾಗ್. ಇನ್ನು ಅದನ್ನೇ ತೊಗೊಬಿಟ್ಟಿದ್ರು ಎಲ್ಲ ನೀಟಾಗಿ ಕಾಣಿಸಿರೋದು. ನಾನು ಹಂಗೆ ಅನ್ಕೊತಾ ಇದ್ದೆ. ಅದು ಇನ್ನೊಂದಿತ್ತಲ್ಲ, ಇದು ನೈಂಟಿ ನೈನ್ ರುಪೀಸ್.
ಮಾಮ ಶೇರಿಂಗ್ ಪೆನ್ಸಿಲ್ಸ್
ಹ್ಞೂ ಮಾಡಪ್ಪ, ಅದೇನು ಮಾಡ್ತೀಯ.
ಇವಾಗಲ್ಲ, ಎಕ್ಸಾಮ್ ಆದಮೇಲೆ.
ಇದು ಫಾರ್ಟಿ ನೈನ್.
ಗೊತ್ತು. ನಾನು ಶೇಡ್ಸ್ ನೋಡ್ತೀನಿ ಯಾವ್ದು ಯಾವುದು.
ಈಗ ಪೂಜೆ ಮಾಡಬೇಕಾ?
ಹ್ಞೂ ತರ್ಟಿ ನೈನ್. ಯಾರು?
ಫ್ರೆಂಡ್
ಡಿಮಾರ್ಟಿಂದ ಬಂದು ಸ್ವಲ್ಪ ಹೊತ್ತು ಕೂತು ಫ್ರೆಶ್ ಅಪ್ ಆಗಿ ಮನೆಯವ್ರಿಗೆ ಟೀ ಎಲ್ಲ ಮಾಡಿಕೊಟ್ಟು ಆನಂತರ ಪೂಜೆನೂ ಕೂಡ ಮಾಡಿದ್ದಾಯಿತು. ಅಂದರೆ ಅದು ಒಂದು ಧೂಪ ತೊಗೊಂಬಂದಿದ್ವಲ್ಲ, ಅದನ್ನು ಕೂಡ ಹಸಿದ್ವಿ. ಓಕೆ ಓಕೆ ಅನ್ನೋ ಥರ ಇತ್ತು ಅಂತ ಏನೋ ಆದರೂ ಘಮ ಆಗ್ಬೋದು, ಅದೇನು ಅಷ್ಟೊಂದು ಚೆನ್ನಾಗಿರಲಿಲ್ಲ, ಓಕೆ ಓಕೆ ಆಗಿತ್ತು. ಆನಂತರ ನಾವು ಬಂದಿದ್ದು ಜುಡಿಯಾಗೆ. ಅಂದರೆ ಮಕ್ಕಳಿಗೆ ಇಲ್ಲೆಲ್ಲ ಏನಾದರೂ ನೈಟ್ ವೇರ್ ಡ್ರೆಸ್ ಅಂಥದ್ದು, ಜೊತೆಗೆ ಟೀ ಶರ್ಟು ಈ ಥರದ್ದು ನೋಡೋಣ ಅಂತ ಹೇಳಿ ಬಂದ್ವಿ. ಬಟ್ ನನಗೇನೋ ಜುಡಿಯೋ ಅಷ್ಟೊಂದು ಸೂಪರ್ ವಾವ್ ಅನ್ನೋ ಥರ ನನಗೆ ಕಲೆಕ್ಷನ್ಸ್ ನಮ್ಮ ಮನೆ ಹತ್ತಿರ ಇರುವಂಥ ಅದರಲ್ಲಿ ಸಿಕ್ಕಿಲ್ಲ. ಇದು ಬಂದು ಉತ್ರಳ್ಳಿ ಮೇನ್ ರೋಡಲ್ಲಿ ಇರುವಂಥದ್ದು ಜುಡಿಯೋ. ಎಲ್ಲರೂ ಕೂಡ ತುಂಬ ಚೆನ್ನಾಗಿದೆ ಮತ್ತು ದುಡ್ಡು ಅಂದರೆ ಅಮೌಂಟು ಕೂಡ ರೀಸನಬಲ್ ಸಿಗುತ್ತೆ, ಚೆನ್ನಾಗಿರುತ್ತೆ, ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳ್ತಿದ್ರು ಅಂತ ಹೇಳಿ ನೋಡೋಣ ನಾವು ಒಂದು ಸರಿ ಅಂತ ಹೇಳಿ ಬಂದೆ. ಸ್ಲಿಪ್ಪರ್ಸು ಕೂಡ ಬೇಕಾಗಿತ್ತು ಮಕ್ಕಳಿಗೆ. ಸ್ವಲ್ಪ ನೀರಲ್ಲೆಲ್ಲ ಆಟ ಆಡಿದ್ರು ಏನೇ ಮಾಡಿದ್ರು ಏನೂ ವೆಟ್ಟ ಅಂದರೆ ಬೇಗ ಡ್ರೈ ಆಗೋ ಥರ, ವೆಟ್ಟಾದರೂ ಕೂಡ ಆ ಥರ ಡ್ರೈ ಆಗೋ ಥರ ಸ್ವಲ್ಪ ಪ್ಲಾಸ್ಟಿಕ್ ಈ ರಬ್ಬರ್ ಟೈಪಲ್ಲಿ ಇರುತ್ತಲ್ಲ ಆ ಥರ ಸ್ಲಿಪ್ಪರ್ಸ್ ನೋಡೋಣ ಅಂತ ಬಂದೆ. ಬಟ್ ಇದೆಲ್ಲ ಮಕ್ಕಳಿಗೆ ಹಾಕೊಳ್ಳೋ ಥರ ಇರಲಿಲ್ಲ. ತುಂಬ ಹೇಗೆ ಅಂತಂದರೆ ಭಾರ ಭಾರ ಥರ ಇತ್ತು ಕಾಲಿಗೆ, ಮತ್ತು ಅಷ್ಟು ಕಂಫರ್ಟಬಲ್ ಫೀಲ್ ಮಕ್ಳಿಗೆ ಆಗ್ತಿರ್ಲಿಲ್ಲ. ತುಂಬ ದೊಡ್ಡ ದೊಡ್ಡ ಪಟ್ಟಿ ಥರ ಆ ಥರ ಅನಿಸ್ತಾಯಿತ್ತು. ಹಾಗಾಗಿ ಸ್ಲಿಪ್ಪರ್ಸ್ ಏನು ತೊಗೊಂಡಿಲ್ಲ. ಬಟ್ಟೆ ನೋಡೋಣ ಮಕ್ಕಳಿಗೆ ಅಂತ ಹೇಳಿ ನೋಡ್ತಾ ಇದ್ದೆ. ಬಟ್ ನನಗೆ ಯಾಕೋ ಅದು ಅಷ್ಟೊಂದು ಲೈಕ್ ಆಗೋ ಥರ ಆಗಲಿಲ್ಲ, ಮತ್ತು ಇಷ್ಟನೂ ಆಗಿಲ್ಲ. ನಮ್ಮ ಮನೆಯವ್ರಿಗೆ ಯಾಕೋ ಜುಡಿಯೋ ಅಷ್ಟು ಇಷ್ಟ ಆಗಲಿಲ್ಲ. ಅವ್ರು ಅದೇ ಹೇಳ್ತಿರೋದು, ಬದಲು ನಾವು ಗಾಂಧಿ ಬಜಾರ್ ಶೋರೂಮ್ಗೆ ಅಲ್ಲಿರೋಂಥ ಶಾಪ್ಗಳಿಗೆ ಹೋದರೆ ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ ಎಲ್ಲ ಸಿಗುತ್ತೆ. ಇಲ್ಲೆಲ್ಲ ಮಕ್ಕಳಿಗೆ ಅಂಥದ್ದೇ ನನಗೆ ನಮಗೆ ಬೇಸಿಕಲಿ ನಮ್ಮಲ್ಲಿ ಸ್ವಲ್ಪ ಬೇರೆ ಬೇರೆ ಥರನೇ ನಾವು ಚಾಯ್ಸ್ ಮಾಡೋದು, ಒಬ್ಬೊಬ್ರದ್ದು ಒಂದೊಂದು ಥರ ಟೇಸ್ಟ್ ಅಲ್ವಾ. ಹಾಗಾಗಿ ನಮ್ಮ ಒಂದು ಟೇಸ್ಟಿಗೆ ಜುಡಿಯೋ ಅಷ್ಟೊಂದು ಇಷ್ಟ ಆಗಲಿಲ್ಲ.
ನೋಡ್ತಾ ಇದೆ.
ಮನೆಗೆ ಬಂದ್ವಿ. ನನ್ನ ಮಗನಿಗೆ ಫೀಲ್ ಬ್ಯಾಡ್
ತಗೊಂಡಿಯಲ್ಲ.
ಸಿಕ್ತು ಅವನಿಗೆ. ಹೇಳ್ಬೇಕಂದ್ರೆ ಚಿಂಟು ತೊಗೊಂಡಿರೋ ಒಂದು ಪ್ಯಾಂಟಲ್ಲಿ ಚೈತನ್ಯಂಗೆ ಎರಡು ಪ್ಯಾಂಟ್ ತೊಗೊಂಡಿದ್ದೀವಿ. ಅಂದರೆ ಕಲೆಕ್ಷನ್ಸ್ ಇದೆ, ಇಲ್ಲ ಅಂತ ಹೇಳೋದಿಲ್ಲ, ಎಲ್ಲ ಚೆನ್ನಾಗಿದೆ. ಟಾಪ್ ಆಗ್ಬೋದು ಅಥವಾ ಟೀ ಶರ್ಟು, ಸ್ಕರ್ಟು ಆ ಥರದ್ದೆಲ್ಲ ಮಾಡ್ರನ್ನಾಗಿ ಹಾಕೋರಿಗೆ ಸುಮಾರಿದೆ. ನಾವೆಲ್ಲ ನಾರ್ಮಲ್ ಕುರ್ತಾಸ್ ಹಾಕೋರಿಗೆ ಆ ಥರ ಅಷ್ಟೊಂದೆಲ್ಲ ಆಪ್ಷನ್ಸ್ ಇಲ್ಲ. ಮಕ್ಕಳಿಗೆ ಅಂದರೆ ಒಂದು ಟೆನ್ ಇಯರ್ಸ್ ಬಿಲೋ ಓಕೆ ಅನ್ಬೋದು, but eight years may be ಅನ್ಕೊತೀನಿ ಚೆನ್ನಾಗಿರೋ ಬಟ್ಟೆಗಳು ಅಂತಂದರೆ ಅವ್ರಿಗೆ ಏಯ್ಟ್ ಇಯರ್ಸ್ ಅವ್ರಿಗೆ.
ಚಿಕ್ಕ ಮಕ್ಳಿಗೆ ಸಖತ್ತಾಗಿದೆ ಬಟ್ಟೆಗಳು.
ಚಿಕ್ಕ ಮಕ್ಳುಗಳೆಲ್ಲ ಚೆನ್ನಾಗಿದೆ. ನಮ್ಮ ಚಿಂಟು ಅವ್ರಿಗೆಲ್ಲ ಸೈಜಿಗೆ ಟ್ರ್ಯಾಕ್ ಪ್ಯಾಂಟ್ ಇಲ್ಲ ಅಥವಾ ಯಾವುದೂ ಆ ಥರ ಜೀನ್ಸ್ ಆ ತ ಆ ಟೈಪಲ್ಲಿ ನನಗೆ ಸೂಟ್ ಆಗಲಿಲ್ಲ. ಏನೋ ಅಂತ ಏನು ಹೇಳ್ಕೊಳ್ಳೋ ಥರ ಇರಲಿಲ್ಲ.
ಅಥವಾ ನಾವು ಹುಡುಕ್ಲಿಲ್ವೋ ಏನೋ ಗೊತ್ತಿಲ್ಲ, ಯಾಕಂದರೆ ಸುಸ್ತಾಯಿತು ನನಗೆ ನಿಜವಾಗ್ಲೂ. ನನ್ನ ಮಗನಿಗೆ ಒಂದು ಪ್ಯಾಂಟ್ ಸಿಕ್ಕಿದೆ, ಇನ್ನೆನ್ಕೋ ನಿಂದು ಒಂದು ಪ್ಯಾಂಟು ಒಂದು ಟೀ ಶರ್ಟ್ಗೆ ಐನೂರ ಐನೂರು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಇದು ಮೆಟ್ರೋಗೆ ಹೋದಾಗ ಅವಾಗ ಒಂದು ಟೀ ಶರ್ಟು, ಇವಾಗ ಒಂದು ಪ್ಯಾಂಟು, ಫೈವ್ ಹಂಡ್ರೆಡ್ ರುಪೀಸ್ ಒಂದು ಚಿಂಟು, ಸಾರಿ ಡೆಕತ್ಲಾನ್.
ಅದು ಮೆಟ್ರೋ ಡೆಕತ್ಲಾನ್.
ಕನ್ಫ್ಯೂಷನ್.
ನಾನೇ ಕನ್ಫ್ಯೂಷನ್ ಆಗಿಬಿಟ್ಟೆ. ನೋಡು ನಿನ್ನ ಪ್ಯಾಂಟ್ ರೇಟ್ ಎಷ್ಟು ಅಂತ ನೋಡು, ಫೋರ್ ನೈಂಟಿ ನೈನ್ ರುಪೀಸ್ ಇದೊಂದು ಪ್ಯಾಂಟ್.
ನಾವು ಎರಡು ಕಾಸ್ಮೆಟಿಕ್ಸ್ ತೊಗೊಂಡ್ವಿ ಅಷ್ಟೇ.
ಇದೊಂದು ಪ್ಯಾಂಟಿಗೆ ಫೈವ್ ಹಂಡ್ರೆಡ್ ರುಪೀಸ್ ಆಗಿದೆ. ಚೈತುದು
ಮಮ್ಮ ಬೋರ್ಡ್ ಹಾಕಿದ್ದಿದ್ದೆ ಬೇರೆ,
ಫೋರ್, ಅದೇ ಹೇಳ್ತಿದ್ದೀನಲ್ಲ, ಚೈತುದು ಫೋರ್ ನೈಂಟಿ ನೈನ್ ರುಪೀಸ್ ಅದು ಒಂದು ಪ್ಯಾಂಟ್, ಫೈವ್ ಹಂಡ್ರೆಡ್ ರುಪೀಸ್ ನಿಂದು.
ತ್ರೀ ನೈಂಟಿ ನೈನ್ ಹಾಕಿದ್ದು.
ಅಕ್ಕಂದು ನೋಡು ಬಾ ರೇಟ್ ಕ ನೋಡು, ಟೂ ಫಾರ್ಟಿ ನೈನ್ ರುಪೀಸು. ಚೈತುದು ಎರಡು ಪ್ಯಾಂಟ್ ತೊಗೊಂಡ್ವಿ, ಇದು ನೈಟ್ ಪ್ಯಾಂಟ್ಗಳು, ಟ್ರ್ಯಾಕ್ ಪ್ಯಾಂಟ್ ಟೈಪು ಇರೋ ಥರ.
ಚೆನ್ನಾಗಿದೆ ಅಂತ ಸಿಂಪಲ್ ಆಗಿ.
ಇದು ಒಂದು, ಇದು ಒಂದು, ಇದು ಎರಡಕ್ಕೂ ಐನೂರು ರೂಪಾಯಿ. ಚಿಂಟುದು ಒಂದೇ ಪ್ಯಾಂಟಿಗೆ ಐನೂರು ರೂಪಾಯಿ ಅಷ್ಟೆ.
ಆ್ಯಂಡ್ ಲಿಪ್ ಕಲರ್ ರಿಮೂವರ್ ಒಂದು, ಲಿಪ್ಸ್ಟಿಕ್ ರಿಮೂವ್ ಮಾಡೋಕ್ಕೆ, ಮೇಕಪ್ ರಿಮೂವರ್ ಮಾಡೋಕ್ಕೆ
ಹಾಂ, ಮೇಕಪ್ ರಿಮೂವರ್ ಇಷ್ಟೆ.
ಒಂದು ಐಲೈನರು, ಲಿಪ್ಸ್ಟಿಕ್.
ಹ್ಞೂ ಅಷ್ಟೆ. ಯಾಕೆ ಮುಖ ಗಡಿಗೆ ಆದಂಗೆ ಆಗತ್ತೆ ಒಂದು, ಎಲ್ಲಾದರೂ ಹೋಗಿ ಬರೋಂಗಿಲ್ಲ, ನನ್ನ ಮಗನ ಗಡಿಗೆ ಮುಖ ಆದಂಗೆ ಆಗಿರತ್ತೆ.
ನಮ್ಮ ಚಿಂಟುಗಂತೂ ಕೆಲವೊಂದು ಅವ್ನಿಗೆ ಇಷ್ಟಪಡುವಂಥದ್ದು ಅವ್ನ ಸೈಜಲ್ಲಿ ಬಟ್ಟೆಗಳು ಸಿಗೋದಿಲ್ಲ. ಹಾಗಾಗಿ ಪರವಾಗಿಲ್ಲ ನಾನು ಇದನ್ನೇ ಹಾಕ್ಕೊಳ್ತೀನಿ ಅಂತಿರ್ತಾನೆ. ನಾವು ಬೈತೀವಿ ಅವಾಗ, ಚಿಕ್ಕದಲ್ಲ ಇದು, ಚಿಕ್ಕದು ಟೈಟು ಬೇಡ ನಿನಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಸುಮ್ಮನೆ ದುಡ್ಡನ್ನ ವೇಸ್ಟ್ ಮಾಡಬಾರ್ದು, ನಾವು ತೊಗೊಳ್ಳೋಂಥ ಬಟ್ಟೆಗೆ ಹಾಕೊಳ್ಳೋವಂಥ ಥರ ಇರಬೇಕು ಅಂತ ಹೇಳಿ ನಾವು ಒಂದು ಸ್ವಲ್ಪ ಕೆಲವೊಂದು ಹಠ ಮಾಡ್ತಿದ್ದೆ. ಹಾಗಾಗಿ ಅದು ಯಾವುದು ಬೇಡ ನಿನಗೆ ಆಗೋದಿಲ್ಲ, ಫಿಟ್ಟಿಂಗ್ ಸರಿಯಾಗಿಲ್ಲ ಅಂತ ಹೇಳಿ ನಾನು ಕರ್ಕೊಂಬಂದ್ಬಿಟ್ಟಿದ್ದೆ. ಅದಕ್ಕೆ ಸ್ವಲ್ಪ ಮುಖನ ಊದಿಸ್ಕೊಂಡು ಕೂತಿದ್ದ. It's okay, ಮಕ್ಕಳು ಮುಖ ಊದಿಸ್ಕೊಂಡು ಎರಡು ದಿನ ನಮ್ಮ ಮೇಲೆ ಕೋಪ ಮಾಡಿಕೊಂಡ್ರೂ ಪರವಾಗಿಲ್ಲ, ಬಟ್ ದುಡ್ಡಿಗೆ ತುಂಬಾ ಪ್ರಾಮುಖ್ಯತೆ ಇದೆ, ಬೆಲೆ ಇದೆ. ಅದಕ್ಕೆ ಸುಮ್ಮ ಸುಮ್ಮನೆ ಮಕ್ಳಿಗೋಸ್ಕರ ಅದೇ ಹೇಳ್ತಾರಲ್ಲ, ನಮ್ಮ ಮಕ್ಕಳನ್ನು ನಾವೇ ಹಾಳು ಮಾಡ್ತೀವಿ ಅನ್ನೋದು ಈ ಥರದ್ರಲ್ಲೇ. ಅವ್ರು ಹಠ ಮಾಡ್ತಾರೆ, ಕೋಪ ಮಾಡ್ಕೊಳ್ತಾರೆ ಅನ್ನೋ ಒಂದು ಇದಕ್ಕೆ ಅವ್ರು ಇಷ್ಟಪಟ್ಟಿದ್ದೆಲ್ಲನೂ ಕೂಡ ನಾವು ಕೊಡೋಕ್ಕೆ ಹೋದರೆ ಮುಂದಕ್ಕೆ ಅದ್ರ ಬೆಲೆ ಅವ್ರಿಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಅವಶ್ಯಕತೆ ಇದ್ದರೆ ಮಾತ್ರ ನಾನು ಒಂದು ಖರ್ಚು ಮಾಡಿಸೋವಂಥದ್ದು, ಇಲ್ಲ ಅಂತಂದರೆ ಅವ್ರು ಇಷ್ಟೇ ಕೋಪ ಮಾಡಿಕೊಂಡ್ರು ಹಠ ಮಾಡಿದರು ನಾನು ಮಾತ್ರ ಖರ್ಚು ಮಾಡೋದಿಲ್ಲ. ಫೈನಲಿ ಆಮೇಲೆ ಅವನೇ ಸ್ವಲ್ಪ ಹೊತ್ತಾದ್ಮೇಲೆ ಸಮಾಧಾನ ಮಾಡ್ಕೊಂಡ. ಆ ನಂತರ ಇವಾಗ ಇಲ್ಲಿ ನಾನು ಅಡುಗೆಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಚೈತು ಇಲ್ಲಿ ಗ್ಲಾಸ್ ತೊಗೊಂಬಂದಿದ್ವಿ ಡಿಮಾರ್ಟಿಂದ. ಅದನ್ನು ಸ್ವಲ್ಪ ಸ್ಟಿಕ್ಕರೆಲ್ಲ ತೆಗೆಯೋದು ಗ್ಲಾಸಲ್ಲಿ ಕಷ್ಟ ಅಲ್ವಾ, ಹಾಗಾಗಿ ಅವಳೇನು ಮಾಡ್ತಾಳೆ, ಬಿಸಿನೀರನ್ನ ಅಂದರೆ ನೀರನ್ನು ಹಾಕಿಬಿಟ್ಟು ಓವನಲ್ಲಿಟ್ಟು ಸ್ವಲ್ಪ ಬಿಸಿ ಮಾಡಿಬಿಟ್ಟು, ನೀರು ಬಿಸಿ ಆದಾಗ ಗ್ಲಾಸೆಲ್ಲ ಬಿಸಿ ಆಗುತ್ತಲ್ಲ, ಆ ಟೈಮಲ್ಲಿ ರಿಮೂವ್ ಮಾಡಿದ್ರೆ ಆರಾಮ್ಸೆಗೆ ಆ ಸ್ಟಿಕ್ಕರ್ ಕಿತ್ಕೊಂಬರುತ್ತೆ. ಅದಕ್ಕೆ ಚೈತು ಅಮ್ಮ ಗ್ಲಾಸಿಂದ ಐಟಮ್ ನಿಮ್ಗೆ ಏನಾದರೂ ಸ್ಟಿಕ್ಕರ್ ಅಂಟಿಸಿರೋದು ತೆಗಿಬೇಕು ಅಂದರೆ ಆದಷ್ಟು ಬಿಸಿನೀರನ್ನ ಹಾಕಿಬಿಟ್ಟು ಒಂದೆರಡು ನಿಮಿಷ ಬಿಟ್ಬಿಟ್ಟು ಆನಂತರ ತೆಗೆದ್ರೆ ಈಸಿಯಾಗಿ ಬರುತ್ತೆ ಅಮ್ಮ ನೋಡಿ ಅಂತ ಹೇಳಿ ಅದನ್ನು ನಿಮಗೂ ತೋರಿಸಿ ಅವಳು ಮಾಡ್ತಾಯಿದ್ಲು ಕೆಲಸನ. ಹೀಗೆ ಇವತ್ತಿನ ಡೇ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Bye friends.